ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel. So ಇವತ್ತು ಅಮ್ಮನ ಹಾಸ್ಪಿಟಲಿಗೆ ಅಡ್ಮಿಟ್ ಮಾಡಿ ಬಂದ್ವಿ. ಸೊ ಅಮ್ಮಂಗೆ ಆಪ್ರೇಷನ್ ಇದೆ ಅಲ್ವಾ, ಹಾಗಾಗಿ 7 o'clockಗೆ ಕರ್ಕೊಂಡು ಬರೋಕ್ಕೆ ಹೇಳಿದರು. 7:05, 7:10 ಆಗಿತ್ತು ಹೋಗೋ ಅಷ್ಟರಲ್ಲಿ. ಸೊ ನನಗೆ ಒಂದು ಸ್ವಲ್ಪ ಗಡಿಬಿಡಿ ಅನ್ನಿಸ್ತಿತ್ತು, ಅಂದರೆ ಸ್ವಲ್ಪ ಟೆನ್ಷನ್, ನನಗೆ ಸ್ವಲ್ಪ ಪ್ಯಾನಿಕ್ ಆಗಿಬಿಡೋದು ಜಾಸ್ತಿ. ಅಮ್ಮ ಬರೀ 5,000 ತೊಗೊಂಡು ಹೋಗಿದ್ದಾರೆ, ಇವಾಗೇನು ಅಷ್ಟು ಖರ್ಚಿರಲ್ಲ ಅಂತ ಹೇಳಿ. ಬಟ್ ಅಲ್ಲಿ 7 ಅಂತ ಹೇಳಿದ್ರು. ಬಟ್ ಫೋನ್ಪೇಲಿ ಅಮೌಂಟ್ ಇತ್ತು, ಬಟ್ ಟ್ರಾನ್ಸಾಕ್ಷನ್ ಅದು ವರ್ಕ್ ಆಗ್ತಾ ಇರಲಿಲ್ಲ, ಲಿಮಿಟ್ ಕ್ರಾಸ್ ಆಗಿಬಿಟ್ಟಿತ್ತು ಅಂತ ಹೇಳಿ ಮತ್ತೆ ನನ್ನ ತಮ್ಮನ ಕಳಿಸ್ಬಿಟ್ಟು ಆವಾಗ ತೊಗೊಂಡು ಬಂದು ಎಲ್ಲ ಅಮೌಂಟೆಲ್ಲ ಕಟ್ಟಿ ಅಡ್ಮಿಷನ್ ಮಾಡಿ ಬಂದ್ವಿ. ಸೊ ಅಮ್ಮಂಗೆ ಅಲ್ಲೇ ಹೋಟೆಲ್, ಅಂದರೆ ಮನೆಯಿಂದ ಸ್ವಲ್ಪ ತಿನ್ಕೊಂಡು ಹೋಗಿದ್ರು. 7 ಗಂಟೆಗಲ್ವಾ, 6:30ಗೆ ಒಂದು ಸ್ವಲ್ಪ ತಿಂದರು. ಬರ್ತಾ ಇನ್ನೊಂದು ಸ್ವಲ್ಪ ಅವ್ರಿಗೆ ಊಟ ಮಾಡಿಸ್ಬಿಟ್ಟು ಬಂದೆ. ಆ್ಯಕ್ಚುಲಿ ನಾನು ಅಲ್ಲೇ ಇರೋಣ ಅಂತ ಅಂದ್ಕೊಂಡೆ, ಯಾಕಂದರೆ ನಾನು ಇದ್ದರೆ ಒಂದು ಸ್ವಲ್ಪ ಧೈರ್ಯ ಇರುತ್ತೆ ಅಮ್ಮನಿಗೆ ಅಂತ. ಬಟ್ ಪಾಪು ಬರೀ ಅಳ್ತಾ ಇದ್ಲು, ಸರಿ ಅಂತ ಹೇಳಿ ಕರ್ಕೊಂಡು ಬಂದುಬಿಟ್ಟೆ. ಅಜ್ಜಿ ನಾನೇ ಇರ್ತೀನಿ ಹೋಗು ಅಂತ. ಅದಲ್ಲದೆ ಇವತ್ತೇನು ಆಪ್ರೇಷನ್ ಏನಿಲ್ಲ, ಜಸ್ಟ್ ಡ್ರಿಪ್ಸ್ ಮಾತ್ರ ಹಾಕಿದ್ದಾರೆ ಅಷ್ಟೇ. ಸೊ ಅಲ್ಲಿ ಹೋದಾಗಿದ್ದು ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪುನ ಕರ್ಕೊಂಡು ಬಂದು ಮಲಗಿಸ್ಕೊಂಡಿದ್ದೀನಿ. ನನ್ನ ತಮ್ಮ ಇಲ್ಲಿ ಹೊರಗಡೆ ಹೋಗಿದ್ದಾನೆ, ಬರ್ತೀನಿ ಅಂತ. ಸೊ ಇವಾಗ ಊಟ ಮಾಡಬೇಕು, ಆಲ್ಮೋಸ್ಟ್ 11 o'clock ಆಗಿದೆ ಟೈಮು. ಇವಾಗ ಊಟ ಮಾಡಿ ಮಲ್ಕೊತೀನಿ. ಮತ್ತೆ ವ್ಲಾಗ್ನ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಹಾಸ್ಪಿಟಲ್ ಕೆಲವೊಂದಷ್ಟು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ, ಅದನ್ನು ಇವಾಗ ಆ್ಯಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ subscribe ಮಾಡ್ಕೊಳ್ಳಿ.
7ಗೆ ಬರೋಕ್ಕೆ ಹೇಳಿದರು, 7:30ಗೆಲ್ಲ ಅಡ್ಮಿಷನ್ ಕ್ಲೋಸ್ ಆಗಿಬಿಡತ್ತೆ ಅಂತ ಹೇಳಿ. ಸೊ ಹಾಗಾಗಿ ನಾನು ಪ್ರವೀಣನ ಹತ್ರ ಡ್ರಾಪ್ ಹಾಕಿಸ್ಕೊಂಡು ಆಮೇಲೆ ಬೇಕಿದ್ದರೆ ಅಜ್ಜಿನೂ ಮತ್ತು ಅಮ್ಮನ ಕರ್ಕೊಂಡು ಬಂದರೆ ಆಯಿತು. ಸೊ ಫಸ್ಟ್ ಹೋಗಿ ಅಡ್ಮಿಷನ್ ಮಾಡಿಸ್ಬಿಡೋಣ ಅಂತ ಹೇಳಿ.
ಸೊ ಅಡ್ಮಿಷನ್ಗೆ ಸ್ಲಿಪ್ ಬರ್ಕೊಟ್ಟಿದ್ದಾರೆ, ಇವಾಗ ಹೋಗಿ ಅಡ್ಮಿಷನ್ ಮಾಡಿಸ್ಬೇಕು. ಸೊ ಅಮ್ಮ ಮತ್ತು ಪ್ರವೀಣ ಮತ್ತು ಅಜ್ಜಿ ಗಾಡೀಲಿ ಬರ್ತಾರೆ, ಅವ್ರನ್ನ ಕರ್ಕೊಂಡು ಬಾ ಅಂತ ಕಳಿಸ್ದೆ ಅವ್ರನ್ನ.
ಅಡ್ಮಿಷನ್ ಎಲ್ಲ ಮಾಡಿಸ್ಬಿಟ್ಟು ಬಂದ್ವಿ. ಸೊ ಕೆಲವೊಂದಷ್ಟು ಡೀಟೇಲ್ಸ್ ಎಲ್ಲನೂ ತೊಗೊಂಡ್ರು. ಹಾಗೆ ಕೂತ್ಕೊಂಡಿದ್ವಿ. ಸ್ವಲ್ಪ ಡ್ರಿಪ್ಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ, ಬಟ್ ಎಷ್ಟೊತ್ತಿಗೆ ಹಾಕ್ತಾರೆ ಅಂತ ಗೊತ್ತಿಲ್ಲ. ಹಾಗೆ ಒಂದು ಕ್ಲಿಪ್ಪಿಂಗ್ ಮಾಡ್ಕೊಳ್ತಾ ಇದ್ದೆ. ಸೊ ಅಮ್ಮ ಫುಲ್ ನರ್ವಸ್ ಆಗಿಬಿಟ್ಟಿದ್ರು. ನಾನು ಅವ್ರಿಗೆ ರೇಗಿಸ್ತಾ ಇದ್ದೆ, ಒಂದು ಸ್ವಲ್ಪ ಡೈವರ್ಟ್ ಆಗಲಿ ಅಂತ ಹೇಳಿ, ಹಾಯ್ ಮಾಡಮ್ಮ ವೀಡಿಯೋಗೆ ಅಂತ ಹೇಳಿ. ಸೊ ಫುಲ್ ಅವ್ರು ಟೆನ್ಷನ್ ಆಗಿಬಿಟ್ಟು 2 ದಿನದಿಂದ ಫುಲ್ ಗಾಬರಿಲೇ ಇದ್ದರು. ಇದು next day morning. So night ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಬಂದು ಪಾತ್ರೆ ಎಲ್ಲನೂ ಕೂಡ ಟಬ್ಬಿಗೆ ಹಾಕಿ ತೊಳಿ, ಅದನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸ್ಬಿಟ್ಟು ಆಮೇಲೆ ಮಲ್ಕೊಂಡೆ. ಬಟ್ಟೆ, ಪಾಪದ ಬಟ್ಟೆ ಫುಲ್ ಹರಡ್ಕೊಂಬಿಟ್ಟಿತ್ತು, ಅದೆಲ್ಲನೂ ಕೂಡ ಎತ್ತಿಟ್ಟು. ಸೊ ಬೆಳಿಗ್ಗೆಗೆಲ್ಲ ಈಸಿ ಆಗುತ್ತಲ್ವ, ಹಾಗಾಗಿ ನೈಟೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡೆ. ಮಲ್ಕೊಂಡಾಗ I think 1 ಗಂಟೆ ಇಲ್ಲ 1:30 ಆಗಿತ್ತು ಅಂತ ಅನಿಸುತ್ತೆ. ಮಲ್ಕೊಂಡು ಬೆಳಿಗ್ಗೆ 6:30ಗೆ ಅಲಾರಾಮ್ ಇಟ್ಕೊಂಡು ಎದ್ದೆ. ಯಾಕಂದರೆ ಬೆಳಿಗ್ಗೆ ಹೊತ್ತು ಫುಲ್ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತೀನಿ, ಅದು 9:30ಗೆ ಎದ್ದು ಅಭ್ಯಾಸ ಆಗಿಬಿಟ್ಟಿದೆ ಇವಾಗ. ಅದಕ್ಕೋಸ್ಕರ ಎದ್ದಿಲ್ಲ ಅಂದರೆ ಕಷ್ಟ ಆಗುತ್ತೆ ಅಂತ ಹೇಳಿ 6:30ಗೆ ಅಲಾರಾಮ್ ಇಟ್ಕೊಂಡು ಎದ್ದೆ. ಎದ್ಬಿಟ್ಟು ಇವಾಗ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಡೋಣ ಅಂತ, ಯಾಕಂದರೆ ಇದು ಸ್ವಲ್ಪ ಬೇಗ ಆಗೋದಲ್ವ. ಹಾಗಾಗಿ ಪಾಪು ಎದ್ದೇಳೋ ಅಷ್ಟರಲ್ಲಿ ಒಂದು ಸ್ವಲ್ಪ ರೆಡಿ ಮಾಡಿ ಎಲ್ಲ ತರಕಾರಿ ಎಲ್ಲ ಹಚ್ಚಿಟ್ಕೊಂಡ್ಬಿಟ್ರೆ ಆಮೇಲೆ ಬೇಕಿದ್ದರೆ ಅವಳು ಎದ್ದ ಮೇಲೆ ನನ್ನ ತಮ್ಮ ಎತ್ಕೊಂಡಿರ್ತಾನೆ, ಆಮೇಲೆ ಮಾಡ್ಕೊಳ್ಬೋದು ಒಂದು 5 ನಿಮಿಷಕ್ಕೆ ಅಂತ ಹೇಳಿ ಎಲ್ಲ ಹಚ್ಚಿಟ್ಕೊಳ್ತಾ ಇದ್ದೆ. ಸೊ ಅಷ್ಟೊತ್ತಿಗೆ ಸರಿ ಅವಳು ಹೆಂಗಿದ್ರು ಮಲಗಿದ್ಲಲ್ಲ, ಹಾಸ್ಪಿಟಲಿಗೆ ಹೋಗಿ ಬಂದ್ಬಿಡೋಣ ಅಂತ ಒಂದು ಕಡೆ ಅನ್ನಿಸ್ತು.
ಹಾಗಾಗಿ ಇವಾಗ ನಾನು ಕೂಡ ಹಾಸ್ಪಿಟಲ್ ಕಡೆ ಹೊರಟೆ. ಏನಂದರೆ ಅಜ್ಜಿ ಇದ್ದರು ಹಾಸ್ಪಿಟಲಲ್ಲಿ, ಬಟ್ ಅವರಿಗೆ ಅಷ್ಟು ಗೊತ್ತಾಗಲ್ಲ ಏನಾದರೂ ತೊಗೊಂಡು ಬರೋದಕ್ಕೆ ಅದಕ್ಕೆಲ್ಲ. ಅದು ಅಲ್ಲದೆ ಅಮ್ಮಂಗೆ ನಾನು ಜೊತೇಲಿದ್ದರೆ ಒಂದು ಸ್ವಲ್ಪ ಧೈರ್ಯ ಇರುತ್ತೆ ಅಂತ ನಾನು, ಹಾಗಾಗಿ ನಾನೇ ಇರ್ತೀನಿ ಅಂತ ಹೇಳಿದೆ. ಬಟ್ ಅವರು ಬೇಡ, ಪಾಪುನ ಇಟ್ಕೊಂಡಿರೋಕ್ಕಾಗಲ್ಲ, ಹೋಗಿರು, ಇನ್ನೂ ಏನು ಆಪ್ರೇಷನ್ ಎಲ್ಲ ಏನಿಲ್ವಲ್ಲ, ನಾಳೆ ಬೇಕಿದ್ದರೆ ಇದ್ರಾಯಿತು ಅಂತ ಹೇಳಿದ್ರು.
ಸ್ಮೈಲ್ ಮಾಡಮ್ಮ.
ಅವ್ರಿಗೆ ಡ್ರಿಪ್ಸ್ ಹಾಕಿದಾಗ್ಲೇ ಫುಲ್ ಬ್ಲಡ್ ಬಂತು ಅಂತ ಹೇಳಿ ಗಾಬರಿಯಾಗಿ ಫುಲ್ ಹೆದರ್ಕೊಂಡ್ಬಿಟ್ಟಿದ್ರು. ಸರಿ, ನಾನು ಸ್ಮೈಲ್ ಮಾಡ್ಕೊಂಡು ನಗಿಸ್ಬಿಟ್ಟು ನಾನು ಮನೆ ಹತ್ರ ಬಂದೆ.
ಹಾಗೆ ಬರ್ತಾ ನನ್ನ ಗಿಡದಲ್ಲಿ ಒಂದು ದಾಸವಾಳದ ಹೂವು ನೋಡಿದೆ, ಆರೆಂಜ್ ಕಲರ್ದು ಅರಳಿತ್ತು. ಸೊ ಸರಿ ಅಂತ ಹೇಳಿ ಅದನ್ನು ಕೂಡ ಕಿತ್ಕೊಂಡೆ. ಸೊ ನಮ್ಮ ತಾತನ ಫೋಟೋಗೆ ಎಲ್ಲಾದರೂ ಹಾಕಿದ್ರೆ ಆಗುತ್ತೆ ಅಂತ. ಸೊ ನಾನು ಫೋಟೋಗಳಿಗೆ ಹೂವು ಮುಡಿಸೋದು ಅಂದರೆ ಅದು ನಮ್ಮ ತಾತನ ಫೋಟೋಗೆ ಅಷ್ಟೇ ಅಂತ ಅನಿಸುತ್ತೆ. ನನ್ನ ಗಿಡದಲ್ಲಿ ಬಿಟ್ಟಿರೋ ಹೂವೆಲ್ಲ ಆಲ್ಮೋಸ್ಟ್ ಜಾಸ್ತಿ ನಮ್ಮ ತಾತನ ಫೋಟೋಗೆ ಹೋಗಿರುತ್ತೆ. ಹಾಗೆ ಉಪ್ಪಿಟ್ಟಿಗೆ ಇಟ್ಬಿಟ್ಟು ಟೀ ಕೂಡ ಕಾಯಿಸ್ಕೊಂಡೆ. ಒಂದು ಫುಲ್ ತಲೆ ಎಲ್ಲ ಒಂಥರ ಆಗ್ತಾಯಿತ್ತು. ಸೊ ಹಾಗಾಗಿ ಟೀ ಕುಡಿದ್ಬಿಟ್ಟು
ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಅಷ್ಟೊತ್ತಿಗೆ ಪಾಪು ಕೂಡ ಎದ್ದಿದ್ಲು. ಅವಳಿಗೊಂದು ಸ್ವಲ್ಪ ಫೀಡ್ ಮಾಡಿಬಿಟ್ಟು ಸಮಾಧಾನ ಮಾಡಿ ಆಮೇಲೆ ಬಾಕ್ಸಿಗೆ ಹಾಕಿ ಕೊಟ್ಟು ಕಳ್ಸಿದೆ ನನ್ನ ತಮ್ಮನ ಹತ್ರ. ಅವ್ನು ತೊಗೊಂಡೋಗಿ ಅಜ್ಜಿಗೆ ಕೊಟ್ಬಿಟ್ಟು ಬರ್ತಾನೆ. ಸೊ ಅಷ್ಟೊತ್ತಿಗೆ ಕಸ ಗುಡ್ಸ್ಕೊಂಬರೋಣ ಅಂತ ಹೇಳಿ ಕಸ ಗುಡ್ಸ್ಕೊತಾ ಇದ್ದೆ. ಅವಳು ಇಲ್ಲಿ ಕುತ್ಕೊಂಡು ಆರಾಮಾಗಿ ಆಟ ಆಡ್ತಾಯಿದ್ಲು. ಸೊ ಇವಳನ್ನ ಇಟ್ಕೊಂಡು ಕೆಲಸ ಮಾಡೋದಿದೆಯಲ್ಲ ಭಾರಿ ಕಷ್ಟ. ಏನಂದರೆ ಯಾರಾದರೂ ಒಬ್ಬರು ಎತ್ಕೊಂಡಿರ್ಬೇಕು ಅವಳನ್ನ, ಒಬ್ಬರು ಸಾಲಲ್ಲ ಆ್ಯಕ್ಚುಲಿ, ಇಬ್ಬರು ಇರಬೇಕು ಅವಳಿಗೆ ಎತ್ಕೊಳ್ಳೋದಕ್ಕೆ. ಸೊ ಕೆಳಗಡೆ ಬಿಟ್ಟಿದ್ದೆ, ಅವಳ ಪಾಡ್ಗಳು ಆಟ ಆಡ್ತಾಯಿದ್ಲು. ಅದಾದಮೇಲೆ ಕ್ಯಾಮ್ರಾ ಇಟ್ಟಿರೋದನ್ನ ನೋಡಿಬಿಟ್ಟೆ. ಸೊ ನೋಡಿ ಕ್ಯಾಮ್ರಾ ಹತ್ರ ಬಂದು ಹಿಂಗೆ ನಿಂತ್ಕೊಂಡು ಫೋಸ್ ಕೊಡ್ತಾ ಇದ್ದಾಳೆ. ಸೊ ಇವಾಗ ಫೋನ್ನ ಎತ್ಕೊಳ್ಬೇಕು ಅವಳು, ಎತ್ಕೊಂಡು ಕೆಳಗಡೆ ಹಾಕಿ ಪಚಿತಿ ಮಾಡಾಕ್ತಾಳೆ. ಸೊ ನನ್ನ ಸ್ಕ್ರೀನ್ ಗಾರ್ಡ್ ಫುಲ್ ಒಡೆದಾಕ್ಬಿಟ್ಟಿದ್ದಾಳೆ. ಸೊ ಎತ್ತಿ ಎತ್ತಿ ಬಿಸಾಕ್ತಾ ಇರ್ತಾಳೆ, ಅದೊಳ್ಳೆ ಟಾಯ್ ಥರ ಆಗಿಬಿಟ್ಟಿದೆ ಅವಳಿಗೆ. ಮತ್ತು ಅಜ್ಜಿ ಕಾಲ್ ಮಾಡಿದರು ಬಾ ಅಂತ ಹೇಳಿ, ಪಾಪುಗೇನು ತಿಂಡಿ ತಿನ್ನಿಸಿಲ್ಲ ಇರು ಅಂತ ಹೇಳಿಬಿಟ್ಟು ನಾನು ತಿಂಡಿ ತಿನ್ಕೊಂಡು ಅವಳಿಗೂ ತಿನ್ನಿಸ್ತಾ ಇದ್ದೆ. ಸೊ ಇವಳಿಗೆ ತಿನ್ನಿಸೋದೇ ಒಂದು ದೊಡ್ಡ ತಲೆನೋವು. ಮೊದಲು ಎಷ್ಟು ಚೆನ್ನಾಗಿ ತಿನ್ಕೋತಾ ಇದ್ಲು ಗೊತ್ತಾ. ಸೊ ಒಂದು 5-10 ನಿಮಿಷಕ್ಕೆಲ್ಲ ನಂಗೆ ತಿಂದು ಮುಗಿಸ್ಬಿಡ್ತಾ ಇತ್ತು. ಬಟ್ ಇವಾಗ ಹೆಂಗೆ ಅಂತಂದರೆ 1 ಅವರ್ ಆಗುತ್ತೆ ಅವಳಿಗೆ ತಿನ್ನಿಸೋ ಅಷ್ಟರಲ್ಲಿ. ಒಂದೊಂದು ಸಲ ಬೇಗ ತಿನ್ಕೊಬಿಡ್ತಾಳೆ, ಒಂದೊಂದು ಸಲ ಫುಲ್ಲು ಹಠ ಅಂದರೆ ಹಠ ಮಾಡ್ತಾಳೆ. ನೋಡಿ ಒಂದೇ ತುತ್ತು, ಎರಡನೇ ತುತ್ತಿಗೆ ಬೇಡ ಅಂತಿದ್ದಾಳೆ. ಸೊ ಅವಳಿಗೆ ತಿನ್ನಿಸೋ ಅಷ್ಟರಲ್ಲೇ ತುಂಬ ಟೈಮ್ ಹಿಡಿದು ಬಿಡುತ್ತೆ ನನಗೆ. ಸೊ ಇವಾಗ ನಾನು ಕೂಡ ತಿಂಡಿ ತಿನ್ಕೊಂಡು ಅವಳಿಗೂ ಕೂಡ ಒಟ್ಟಿಗೆ ತಿಂಡಿ ತಿನ್ನಿಸ್ಕೊತಾ ಇದ್ದೆ. ಸೊ ಇಬ್ಬರು ತಿಂದರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ತಿನ್ಕೊತಾಳೆ ಅಂತ ಹೇಳಿ ತಿನ್ನಿಸ್ಬಿಟ್ಟು ಹಾಸ್ಪಿಟಲಿಗೆ ಹೊರಟೆ.
ಇವಾಗ 10:15 ಆಗಿದೆ, ಕರ್ಕೊಂಡು ಹೋಗಿದ್ದಾರೆ ಒಳಗಡೆ. ಸೊ ನಾನು ಬರಬೇಕಾದ್ರೆ ಅವರು ಡೋರ್ ಹತ್ರ ನಿಂತಿದ್ರು, ನನ್ನ ಹತ್ರ ಮಾತಾಡಬೇಕು ಅಂತ ಹೇಳಿ ಹೋಗಿ ಮಾತಾಡಿಸ್ಬಿಟ್ಟು ಸ್ವಲ್ಪ ಸಮಾಧಾನ ಮಾಡಿ ಕಳಿಸ್ದೆ. ಫುಲ್ ಹೆದರ್ಕೊಂಬಿಟ್ಟಿದ್ದಾರೆ. ಅವ್ರಿಗೆ ಇಂಜೆಕ್ಷನ್ನು, ಹಾಸ್ಪಿಟಲ್ ಅಂದ್ರೇ ಫಸ್ಟ್ ಭಯ. ಸೊ ಫುಲ್ ಹೆದರ್ಕೊಂಬಿಟ್ಟಿದ್ದಾರೆ. ಸೊ ಡಾಕ್ಟ್ರ್ ಹತ್ರ ಕೂಡ ಮಾತಾಡಿದೆ, ಒಂದು ಆಲ್ಮೋಸ್ಟ್ ಒಂದು ತಿಂಗಳ ಮೇಲೆ ರೆಸ್ಟ್ ಬೇಕು ಅಂತ ಹೇಳಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಹತ್ಕೊಂಡೇ ಹೋದರು ಪಾಪ, ಫುಲ್ ಭಯ ಅವರಿಗೆ. ಅದೇನೋ ಹೇಳ್ತಾರಲ್ಲ, ದುಡ್ಕೊಂಡು ತಿನ್ನೋರಿಗೆ ಸಾವಿರ ಕಾಯಿಲೆ ಅಂತ, ಆ ಥರ. ಸೊ ಅಜ್ಜಿ ಕೈ ಕೊಟ್ಟಿದ್ದೀನಿ ಪಾಪುನ. ಎಷ್ಟೊತ್ತಿಗೆ ಬರ್ತಾರೆ ಹೊರಗಡೆ ಆಪ್ರೇಷನ್ ಥಿಯೇಟ್ರಿಂದ ಅಂತ ಗೊತ್ತಿಲ್ಲ. ಸೊ ಬಂದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಅವಳು ಫುಲ್ ಅಳ್ತಾ ಇದ್ಲು ಯಾಕೋ ಬರಬೇಕಾದ್ರೇ, ನಿದ್ದೆ ಬಂದ್ಬಿಟ್ಟಿತ್ತಂತ ಅನಿಸುತ್ತೆ. ಫುಲ್ ಅಳ್ತಾನೇ ಇದ್ಲು, ಅಳ್ತಾನೇ ಇದ್ಲು. ನನಗೂ ಸಮಾಧಾನ ಮಾಡಿ ಫೀಡಿಂಗ್ ಮಾಡ್ತಾಯಿದ್ದೆ. ಮತ್ತೆ 2 ಸಲ ಕಾಲ್ ಮಾಡಿದ್ರು ಬಾಬಾ ಅಂತ. ಸರಿ ಹತ್ರ ಅಳ್ತಾಳೆ ಅಂತ ಅಂದ್ಬಿಟ್ಟು ಹಂಗೆ ಕರ್ಕೊಂಬಂದೆ. ಹೊರಗಡೆ ಬಂದ ತಕ್ಷಣ ಸೈಲೆಂಟ್ ಆದ್ಲು. ಸೊ ಹೊರಗಡೆ ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇವಾಗ 11:20 ಆಗಿದೆ. ಸೊ ನರ್ಸ್ ಬಂದು ಹೇಳಿಬಿಟ್ಟು ಹೋದರು, ಆಪ್ರೇಷನ್ ಆಗಿದೆ, ಸ್ಟಿಚಸ್ ಹಾಕ್ತಾಯಿದ್ದೀವಿ, ಇನ್ನೊಂದು 10 ನಿಮಿಷ ಆಗುತ್ತೆ ಅಂತ. ಹಾಗಾಗಿ ಇಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ, ಹೊರಗಡೆ ಕರ್ಕೊಂಡು ಬರ್ತಾರೇನೋ ಅಥವಾ ಒಳಗಡೆ ಏನಾದರೂ ಕರೀತಾರೇನೋ ಅಂತ ಹೇಳಿ. ಸೊ ಒಂದು ಹಾಫ್ ಆನ್ ಅವರ್ ಆಯಿತು, ಕರೆದಿಲ್ಲ. ಆಮೇಲೆ ಮತ್ತೆ ವಾರ್ಡ್ಗೇನೆ ಶಿಫ್ಟ್ ಮಾಡಿದ್ರು. ಸೊ ಅದು ಆಪ್ರೇಷನ್ ಮಾಡಿದ್ರಲ್ವ, ಅದೇ ಇದು.
11:30ಗೆ ಆಪ್ರೇಷನ್ ಮುಗೀತು. 12, 12:30 ಒಳಗಡೆ ಕೊಟ್ಟು ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಸೊ ಅವ್ರು ಬಂದಮೇಲೆ ನಾನು ಮತ್ತೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂತಂದರೆ ಅವ್ರು ಫುಲ್ಲು ಸುಸ್ತಾಗ್ಬಿಟ್ಟಿದ್ರು. ಸ್ವಲ್ಪ ಪೇನ್ ಇದೆ ಅಂತ ಅಂತ ಇದ್ರು. ಹಾಗಾಗಿ ಬೇಡ ವೀಡಿಯೋ ಮಾಡೋದು ಅಂತ ನನಗೆ ಅನ್ನಿಸ್ತು. ಅವ್ರು ಆ ಸಿಚುವೇಷನಲ್ಲಿ ಇರೋದನ್ನು ಹೇಗೆ ವೀಡಿಯೋ ಮಾಡೋದು ಅಂತೇಳಿ ನಾನು ಸುಮ್ಮನೆ ಆದೆ. ನೋವೆಲ್ಲ ಕಮ್ಮಿ ಆಗಲಿ, ಆಮೇಲಿಂದ ಬೇಕಿದ್ರೆ ಮಾಡಿದ್ರೆ ಆಯ್ತಂತ ಸುಮ್ಮನೆ ಆದೆ. ಸೊ ಅಜ್ಜಿನ ಬಿಟ್ಬಿಟ್ಟು ನಾನು ಬಂದು ಪಾಪಗೊಂದು ಸ್ವಲ್ಪ ಮಲಗಿಸಿ, ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ತೊಳೆಯೋಣ ಅಂದ್ಕೊಂಡೆ. ಬಟ್ ಅಮ್ಮ ಅಜ್ಜಿನೂ ಕರ್ಕೊಂಡು ಹೋಗು ಅಂದರು. ಸೊ ಹಾಗಾಗಿ ಬಂದು ಅವಳನ್ನ ಮಲಗ್ಸೋಣ ಅಂತ ನೋಡಿದೆ, ಮಲ್ಕೊತಾ ಇರಲಿಲ್ಲ. ಸೊ ಅವಳಿಗೊಂದು ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚಿರ್ಲಿಲ್ವಲ್ಲ, ಹಾಗಾಗಿ ಕಣ್ಣೆಲ್ಲ ಒಂಥರ ಅಂದರೆ ನಿದ್ದೆಗಾಗುತ್ತಲ್ಲ ಕೆಂಪಗೆ ಹಂಗಾಗಿತ್ತು. ಸೊ ಎಣ್ಣೆ ಹಚ್ಬಿಟ್ಟು ನಾನು ಒಂದು ಸ್ವಲ್ಪ ಹರಳೆಣ್ಣೆ ಹಚ್ಕೊಂಡೆ ತಲೆಗೆ. ಸೊ ಹಚ್ಬಿಟ್ಟು ಅವಳನ್ನ ಮಲಗ್ಸೋಣ ಅಂದ್ಕೊಂಡೆ, ಅವಳು ಮಲ್ಕೊಂಡಿಲ್ಲ. ಸೊ ಹಾಗಾಗಿ ಪಕ್ಕದ ಮನೆ ಆಂಟಿ ಎತ್ಕೊಂಡು ಆಟ ಆಡಿಸ್ತಿದ್ದಾರೆ. ಅಷ್ಟೊತ್ತಿಗೆ ಅಜ್ಜಿ ಪಾತ್ರೆ ಇಬ್ಬರು, ನಾನು ಅಜ್ಜಿ ಇಬ್ಬರು ಸೇರ್ಕೊಂಡು ಪಾತ್ರೆ ತೊಳೆದು. ಇವಾಗ ಪಾಪು ಸ್ವಲ್ಪ ಬಟ್ಟೆ ಇತ್ತು, ಅಜ್ಜಿ ಒಗಿತಾ ಇದ್ದಾರೆ. ಅವಳನ್ನ ಇವಾಗ ನೋಡ್ತೀನಿ, ಆದರೆ ಮಲಗಿಸ್ತೀನಿ. ಮಲಗಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಹಾಸ್ಪಿಟಲಿಗೆ ಹೋಗ್ತೀನಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಸೊ ಹಾಗಾಗಿ ಮತ್ತೆ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಅಮ್ಮಂಗೆ ಕಾಫಿ ಹೇಳಿದರು ತರೋದಕ್ಕೆ, ಸೊ ಹಾಗಾಗಿ ಕಾಫಿ ತೊಗೊಂಡು ಹೋಗ್ತಾ ಇದ್ದೀನಿ.
ಬೆಳಗ್ಗೆನೆ ಹೋಗಿ ಅಲ್ಲೇ ಇದ್ದೆ ಇಷ್ಟೊತ್ತವರೆಗೂ ಕೂಡ. ಇವಾಗ 3:30 ಆಗಿದೆ. ಸೊ ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ಬಟ್ ಅದೇ ಕೂತ್ಕೊಬೇಕು ಮತ್ತು ಓಡಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಅವರೇ ಟ್ರೈ ಮಾಡ್ತಾಯಿದ್ರು. ಸೊ ತುಂಬ ಪೇನ್ ಇದೆ ಅಂತ ಹೇಳ್ತಿದ್ದಾರೆ ಅಮ್ಮ ಕೂಡ. ನೀರು ಕೂಡ ಕೇಳಿದ್ರು, ನೀರು ಮತ್ತು ಹಾಲು. ಸೊ ಕೊಟ್ಟಿದ್ದೆ, ವಾಮಿಟ್ ಆಗೋಯ್ತು. ಮತ್ತೆ ಇನ್ನೊಂದು ಸ್ವಲ್ಪ ಕೊಟ್ಟಿದ್ದೀನಿ. ಆಗಿಲ್ಲ ಅಂತಂದರೆ ಇವಾಗ ಗಂಜಿ ಕೂಡ ಕೇಳಿದ್ದಾರೆ. ಆ್ಯಂಡ್ ಅಮ್ಮನೇ ಗಂಜಿ ಮಾಡ್ಕೊಂಡು ಬಾ ಅಂತಂದರು. ಹಾಗಾಗಿ ಪಾಪನ ಅಜ್ಜಿ ಹತ್ರ ಬಿಟ್ಬಿಟ್ಟು ಬಂದಿದ್ದೀನಿ. ಅಕ್ಕಿ ಗಂಜಿ ಮಾಡೋದಕ್ಕೆ ಹೇಳಿದ್ದಾರೆ. ಸೊ ಮಾಡಿಕೊಂಡು ತೊಗೊಂಡು ಹೋಗ್ತೀನಿ. ಸೊ ನಾನು ನೋಡಿ ಹೆಂಗಿದ್ದೀನಿ. ಸೊ ಒಂದು ತಲೆ ಕೂಡ ಬಾಚಿಲ್ಲ, ಬೆಳಗ್ಗೆಯಿಂದ ಮುಖನೂ ತೊಳೆದಿಲ್ಲ, ಹಾಗೆ ಇದ್ದೀನಿ. 2 ದಿನದಿಂದ ಅದೇ ಡ್ರೆಸ್ಸಲ್ಲೇ ಇದ್ದೀನಿ ನಾನಂತೂ. ಸೊ ಇವಾಗ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಗಂಜಿ ಮಾಡ್ಕೊಂಡು ಒಂದು ಸ್ವಲ್ಪ ಪಾತ್ರೆ ಇದೆ, ನೆನ್ನೆ ಎಲ್ಲ ತೊಳೆದಿದ್ವಿ ಅಜ್ಜಿ ನಾನು ಬಂದು ಒಂದು ಸ್ವಲ್ಪ ತೊಳೆದ್ಬಿಟ್ಟು ಪಾಪನ ಮಲಗಿಸಿ ಆಮೇಲೆ ಕರ್ಕೊಂಡು ಹೋಗಿದ್ವಿ. ಸೊ ಇವಾಗ ಒಂದು ಸ್ವಲ್ಪ ಇದೆ ನೆನ್ನೆ ಪಾಪಕ್ಕೆ ಸರಿ ಮಾಡಿರೋದೆಲ್ಲ, ಅದನ್ನೆಲ್ಲ ವಾಶ್ ಮಾಡಿ ಆಮೇಲಿಂದ ಮತ್ತೆ ಹಾಸ್ಪಿಟಲ್ಗೆ ಹೋಗ್ತೀನಿ. ಇವಾಗ ಎಲ್ಲ ತೊಗೊಂಡೆ, ಟೈಮ್ ಆಗಿಬಿಟ್ಟಿದೆ. ಅಂದರೆ ಪಾಪು ಬರೀ ಅಲ್ಲಿದ್ದಾಳಲ್ವಾ, ಸೊ ಅಳ್ತಾ ಇದ್ದಾಳೆ, ಹಾಗಾಗಿ ಹೋಗ್ತಾ ಇದ್ದೀನಿ. ಸೊ ಪಾತ್ರೆ ಒಂದು ಸ್ವಲ್ಪ ಇದೆ, ಬಂದು ತೊಳ್ಕೊಂಡ್ರೆ ಆಯಿತು. ಆ್ಯಂಡ್ ನಾನು ಏನು ಫ್ರೆಶ್ ಅಪ್ ಆಗಲಿಲ್ಲ, ಬರೀ ತಲೆ ಒಂದು ಬಾಚ್ಕೊಂಡೆ ಅಷ್ಟೇ. ಸೊ ಫುಲ್ ಬ್ಯಾಗ್ ಇದರಲ್ಲಿ ತೊಗೊಂಡಿದ್ದೀನಿ. ಪಾಪುಗೆ ಸರಿ, ಅಮ್ಮನಿಗೆ ಗಂಜಿ ಹಾಗೆ ಬಿಸಿನೀರು ಹಾಲು ಎಲ್ಲ ಕಾಯಿಸ್ಕೊಂಡಿದ್ದೀನಿ. ಟೀ ಕೂಡ ತೊಗೊಂಡಿದ್ದೀನಿ, because ಅಲ್ಲಿ ಹೋಗಿ ಟೀ ತೊಗೊಂಡು ಮತ್ತೆ ಹೋಗೋದಕ್ಕೆ ಟೈಮ್ ಆಗಿಬಿಡುತ್ತೆ. ಸೊ ಹೆಂಗಿದ್ರು ಇಲ್ಲಿ ಆ ಗಂಜಿಗೆ ಇಟ್ಟಿದ್ನಲ್ವ, ಅದೇ ಪಕ್ಕದಲ್ಲಿ ಹಂಗೆ ಟೀಗೆ ಇಟ್ಬಿಟ್ಟು ಟೀ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಹೋಗೋಣ ಬನ್ನಿ, ಟೈಮ್ ಆಗಿಬಿಡುತ್ತೆ. ಅವಳು ಬರೀ ಅಳ್ತಾ ಇದ್ದಾಳೆ. ಸೊ ನಾನ್ ಸ್ಟಾಪಾಗಿ ಅಳ್ತಾಳೆ ಇವಾಗಂತೂ. ಸೊ ಮೊದಲಾದರೆ ಬಿಟ್ಟಿರ್ತಾ ಇಲ್ಲ, ಬಟ್ ಇವಾಗ ಒಂದು 5 ನಿಮಿಷ ಕೂಡ ಬಿಟ್ಟಿರಲ್ಲ. ಸೊ ಬನ್ನಿ ಹೋಗೋಣ.
ಅಮ್ಮ ಇದ್ರಲ್ಲ, ಅವ್ರ ಪಕ್ಕದ ವಾರ್ಡಲ್ಲೇ ಒಬ್ಬರಿದ್ದರು. ಸೊ ಅವ್ರಿಗೆ ಡೆಲಿವರಿ ಆಯಿತು. ಅವ್ರ ಪಾಪು ಇದು ಎಷ್ಟು ಕ್ಯೂಟಾಗಿದೆ ಅಲ್ಲ, ಗಂಡು ಪಾಪು. ಸೊ ಚೆನ್ನಾಗಿತ್ತು. ಅವರು ಎಲ್ಲೋ ಹೋಗಿದ್ರು, ಅವರಮ್ಮ ಸ್ವಲ್ಪ ನೋಡ್ಕೊಳ್ಳಮ್ಮ ಅಂತ ಹೇಳಿಬಿಟ್ಟು ಹೋಗಿದ್ರು. ಅವರಮ್ಮ ಅಲ್ಲೇ ಇದ್ದಾರೆ. ಸೊ ನಾನು ಪಾಪುನ ನೋಡ್ಕೊಂಡು ಕೂತಿದ್ದೆ. ಎಷ್ಟು ಚೆನ್ನಾಗಿದೆ ಪಾಪು ಇದಂತೂ. ಅಂದರೆ ನನ್ನ ಮಗಳು ಎಷ್ಟು ಬೇಗ ಬೆಳೆದ್ಲು ಅಂತಲೇ ಗೊತ್ತಾಗಲ್ಲ. ಇಷ್ಟೇ ಎಷ್ಟಿದ್ಲು, ಆಗಲೇ ಒಂದು ವರ್ಷ ಆಗೋಗಿದೆ ಅವಳಿಗೆ. ನಡೆಯೋದಕ್ಕೆ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ ಇವಾಗ. ಸೊ ಎಷ್ಟು ಬೇಗ ಟೈಮ್ ಹೋಯಿತು ಏನು ಗೊತ್ತೇ ಆಗಲಿಲ್ಲ. ಸೊ ನನ್ನ ಮಗಳನ್ನ ನಿಜವಾಗ್ಲೂ ಮಿಸ್ ಮಾಡ್ಕೊಳ್ತೀನಿ ಯಾವಾಗ ಇದ್ದಿದ್ದಕ್ಕೂ. ಸೊ ಇವಾಗ ಇರೋದಕ್ಕೂ ಕೂಡ ಅಯ್ಯೋ ಇಷ್ಟು ಬೇಗ ಬೆಳೆದ್ಬಿಟ್ಲಲ್ಲ ಅಂತ ಅನ್ನಿಸ್ತಾ ಇರತ್ತೆ ನನಗಂತೂ.
ಕೈ ಮಾಡಲ್ವಾ?
ನಿಮ್ಮ ಮುತ್ತ ಕೊಡೆ ಇನ್ನೊಂದ್ಸಲ. ಪೋಸ್ ರಾಣಿ ಐತಿಯ, ಪೋಸ್ ರಾಣಿ. ಹಂಗ ಮುತ್ಕೊಡೋದು.
ನನ್ನ ಮಗಳು ಇವಾಗ ಇವಾಗ ಇದೊಂದು ಸ್ಟೈಲ್ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ, ದಬಾಕೊಂಡು ಮಲ್ಕೊಳ್ಳೋದು. ಜೊತೆಗೆ ದಿಂಬೆ ಕೋಳಿಗೆ ದಿಂಬೆಲೇ ಮಲ್ಕೊಳ್ಳೋದು. ಹಾಗೆ ಸ್ಯಾಟರ್ಡೆ ಡಿಸ್ಚಾರ್ಜ್ ಮಾಡ್ತೀನಿ ಅಂದಿದ್ರು ಅಮ್ಮನಿಗೆ, ಬಟ್ ಸಂಡೇ ಡಿಸ್ಚಾರ್ಜ್ ಮಾಡಿದ್ರು. ಸೊ ಸಂಡೇ ರಜೆ ಇರುತ್ತೆ ಅಂತ ಹೇಳಿ ನನ್ನ ಫ್ರೆಂಡ್ಸ್ ಕೂಡ ಬಂದಿದ್ದರು. ಸೊ ಹಾಸ್ಪಿಟಲಿಂದ ಹಾಗೆ ಮನೆಗೆ ಬಂದರು. ಸೊ ಅವತ್ತಂತೂ ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಸೊ ಸಂಜೆವರೆಗೂ ಇದ್ದು ಆಮೇಲೆ ಹೋದರು. ನನ್ನ ಮಗಳೇನು ಮಾಡಿದ್ಲು, ಆಟ ಆಡ್ತಾ ಇರಬೇಕಾದ್ರೆ ಹಗ್ ಮಾಡೋಕ್ಕೆ ಬಂದು ಕೈನ ತೆಗೆದು ಒಳಗಡೆ ಹಾಕಿ ಆ ಕಣ್ಗುಡ್ಡೆ ವೈಟ್ದೇನಿದೆ ಅಲ್ಲಿ ಉಗ್ರಲ್ಲಿ ಜೋರಾಗಿ ಪರ್ಚ್ಬಿಟ್ಲು. ಸೊ ಅದು ಫುಲ್ ರೆಡ್ ಆಗಿಬಿಟ್ಟಿದೆ. ನಿಮ್ಗೆ ಅದು ಕಾಣಿಸ್ತಿದೆಯೋ ಅಲ್ವೋ ಗೊತ್ತಿಲ್ಲ ಆ ವಿಡಿಯೋದಲ್ಲಿ. ಸೊ ಫುಲ್ ರೆಡ್ಡಾಗಿ ಉರಿಯೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ನನಗಂತೂ 2 ದಿನ ನೋವು ಕೊಡ್ತು. ಹಾಗೆ ನನ್ನ ಫ್ರೆಂಡ್ಸ್ ಬಂದಿದ್ರಲ್ವ, ಅವರು ಪಾಪುಗೆ ಅಂತ ಹೇಳಿ ಇದೊಂದು ಪಾಂಡ ಕೊಡಿಸಿದ್ರು. ನಾವು ಟೆಡಿ ಬೇರ್ ಸೆಲೆಕ್ಟ್ ಮಾಡಿದ್ವಿ, ಬಟ್ ಆಮೇಲೆ ಕೌಶಿ ಇದೆ ಚೆನ್ನಾಗಿದೆ ಅಂತ ಹೇಳಿ ಇದನ್ನೇ ತೊಗೊಂಡಿದ್ದಾಯಿತು. ಸೊ ಅವಳದಕ್ಕೆ ಮುತ್ತೆಲ್ಲ ಕೊಡ್ತಾ ಇದ್ಲು. ಸೊ ಅದನ್ನು ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಅಮ್ಮನಿಗೆ ಸ್ಯಾಟರ್ಡೇ ಡಿಸ್ಚಾರ್ಜ್ ಆಗಬೇಕಿತ್ತು, ಬಟ್ ಅವ್ರು ಸರಿಯಾಗಿ ಊಟ ಮಾಡ್ತಾ ಇರಲಿಲ್ಲ ಅಂತ ಹೇಳಿ ಸಂಡೇ ಡಿಸ್ಚಾರ್ಜ್ ಮಾಡಿದ್ರು. ಆ್ಯಕ್ಚುಲಿ ನಾನು ಕರೆಕ್ಟಾಗಿ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಹಾಸ್ಪಿಟ್ಲಲ್ಲಿದ್ದಾಗ, because ಅವರು ಫುಲ್ ಒಂಥರ ಸುಸ್ತಾಗ್ಬಿಟ್ಟಿದ್ರು ಆ್ಯಂಡ್ ಸಿವಿಯರಾಗಿ ವಾಮಿಟ್ ಸ್ಟಾರ್ಟ್ ಆಗಿಬಿಡ್ತು ಅವರಿಗೆ. ಸೊ ವೆಡ್ನೆಸ್ಡೇ ಎಲ್ಲ ಫುಲ್ಲು ಯೂರಿನ್ ಪೈಪೆಲ್ಲ ರಿಮೂವ್ ಮಾಡಿ ಓಡಾಡ್ಕೊಂಡಿರೋದಕ್ಕೆ ಹೇಳಿದರು. ಸೊ ಮಧ್ಯಾಹ್ನದವರೆಗೂ ಪರವಾಗಿರಲಿಲ್ಲ, ಆರಾಮಾಗಿ ಓಡಾಡ್ಕೊಂಡಿದ್ರು. ಮಧ್ಯಾಹ್ನ ಊಟ ಆಗ್ತಿದ್ದಂಗೆ ಫುಲ್ ವಾಮಿಟ್ ಸ್ಟಾರ್ಟ್ ಆಗೋಯ್ತು. ನೈಟ್ ಅಂತೂ ಇನ್ನೂ ಜಾಸ್ತಿ ಆಗಿಬಿಡ್ತು. ಸೊ ಹಾಗಾಗಿ ನೈಟ್ ಮತ್ತೆ ಯೂರಿನ್ ಪೈಪೆಲ್ಲನೂ ಹಾಕಿ ಒಂದು ಡ್ರಾಪ್ ನೀರು ಕೂಡ ಕೊಡಬೇಡಿ ಅಂತ ಹೇಳಿದ್ರು. ಸೊ ಅವತ್ತು ಥರ್ಸ್ಡೇ ಮಧ್ಯಾಹ್ನದವರೆಗೂ ಕೂಡ ನೀರು ಕೊಟ್ಟಿರಲಿಲ್ಲ ಅವರಿಗೆ. ಆಮೇಲೆ ಸ್ವಲ್ಪ ಸರಿ ಹೋದರು. ಹಾಗಾಗಿ ಸ್ವಲ್ಪ ಲೇಟಾಗಿ ಡಿಸ್ಚಾರ್ಜ್ ಮಾಡಿದ್ರು. ಇದೆಲ್ಲ ನಡೀತಾ ಇದ್ದಿದ್ದರಿಂದ ಪಾಪುನ ನೋಡಿಕೊಂಡು ಅಮ್ಮನ ನೋಡ್ಕೊಂಡು ಇದೆಲ್ಲ ಮೇಂಟೈನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಅಂತ ಹೇಳಿ ನಾನು ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ. ಅದಾದಮೇಲೆ ಫ್ರೆಂಡ್ಸ್ ಕೂಡ ಬಂದಿದ್ರು ಅಂತ ಹೇಳಿದೆ ಅಲ್ವಾ ಆಗಲೇ. ಆ್ಯಕ್ಚುಲಿ ನಾನು ಅವ್ರನ್ನ ಮನೆಗೆ ಕರ್ಕೊಂಡು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೆ, because ನಮ್ಮನೆ ಚಿಕ್ಕದು ಏನಾದರೂ ಅನ್ಕೊತಾರೆ ಏನು ಅಂತ ಹೇಳಿ ನನಗೆ ಅದೊಂಥರ ಇನ್ಸೆಕ್ಯೂರಿಟಿ ಫೀಲ್ ಇತ್ತು. ಯಾಕೆ ಅಂತಂದರೆ ನಾನು ಆಲ್ರೆಡಿ ಕೆಲವ್ರನ್ನ ನೋಡಿದ್ದೀನಿ ಆ ಥರ ಹೇಳೋದನ್ನು. ಸೊ ಹಾಗಾಗಿ ಇವ್ರು ಏನು ಅಂದ್ಕೊಂಡ್ಬಿಡ್ತಾರೋ ಏನೋ ಅಂತೇಳಿ ಹಾಸ್ಪಿಟಲಿಗೆ ಬಂದಿದ್ರಲ್ವ, ಅಲ್ಲಿಂದ ಹಾಗೆ ಹೋಗಲಿ ಬಿಡು ಅನ್ನೋ ಥರನೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಹಾಗಾಗಿ ನಾನು ಮನೆಗೂ ಕೂಡ ಕರೆದಿರಲಿಲ್ಲ. ಬಟ್ ಅದಾದಮೇಲೆ ಕೌಶಿ ಮದುವೆಗೆ ಹೋಗಬೇಕು ಅಂತ ಮದುವೆಗೆ ಹೋದ. ಸೊ ಅವ್ನು ಬರೋವರೆಗೂ ಕೂಡ ರೋಡಲ್ಲಿ ನಿಂತ್ಕೊಳ್ಳೋದು ಅಥವಾ ಹೋಟ್ಲಲ್ಲಿ ಕೂತ್ಕೊಳ್ಳೋದು ಏನು ಚೆನ್ನಾಗಿರುತ್ತೆ ಅಂತ ಹೇಳಿ ಮನೆಗೆ ಕರ್ಕೊಂಡು ಬಂದೆ. ಸೊ ನಿಜವಾಗ್ಲೂ ಹೇಳಬೇಕಂತಂದರೆ ಅವರು ಒಂದು ಚೂರು ಕೂಡ ಏನೂ ಫೀಲ್ ಮಾಡ್ಕೊಳ್ಳಿಲ್ಲ. ನಾರ್ಮಲಾಗಿ ಹೇಗಿದ್ದರು ಅದೇ ರೀತಿಯಾಗಿ ನಾರ್ಮಲಾಗಿ ಕಂಫರ್ಟಬಲಾಗೇ ಇದ್ದರು. ಅದನ್ನು ನೋಡಿ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಾವು ಹೇಗಿರ್ತೀವಿ ಹಾಗೆ ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಂಡು ನಮ್ಮ ಜೊತೇಲಿ ಇರ್ತಾರಲ್ವ, ಅದು ಒಂದು ಟ್ರೂ ಫ್ರೆಂಡ್ಶಿಪ್ ಅಂತ ಹೇಳಿ ನನಗೆ ಇವರು ರಿಯಲೈಸ್ ಮಾಡಿಸಿದ್ರು. ಹಾಗೆ ನಮ್ಮ ಒಂದು ಕಷ್ಟದಲ್ಲಿ ಜೊತೇಲಿರ್ತಾರಲ್ವ ಅವರು ಕೂಡ ಅಷ್ಟೇ ನಮ್ಮ ಒಳ್ಳೆ ಫ್ರೆಂಡ್ಸ್, ಒಂದು ಟ್ರೂ ಫ್ರೆಂಡ್ಸ್ ಅಂತ ಹೇಳಿ ನನಗೆ ಗೊತ್ತಾಯಿತು.
ಇಯರಿಂಗ್ಸನ್ನೇ ಕೊಡಿಸಿದ್ದು. ಸೊ ಅದನ್ನು ನಾನೇ ಹಾಕ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ please like, share and comment. ಇನ್ನು ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.